Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಇವತ್ತು ಗುರುವಾರದ ಲಾಗು, ನಾಳೆ ಹಬ್ಬ, ಹಾಗಾಗಿ ಬ್ಯಾಕ್ ಕ್ಯಾಮ್ರಾದಿಂದ ವಿಡಿಯೋ ಮಾಡಾಕತ್ತೀನಿ. ನೋಡಿರಿ, ಚಕ್ಲಿ ಮಾಡಾಕತ್ತೀನಿ ಇವತ್ತು. ಸ್ವಲ್ಪ ಚಕ್ಲಿ ದೇವರಿಗೆ ನೈವೇದ್ಯಕ್ಕೆ ಇಡಕ್ಕೆ ಅಂತ ಹೇಳ್ಬಿಟ್ಟು ಮಾಡಾಕತ್ತೀನಿ. ಈಗ ಇಷ್ಟು ಮಾಡೀನಿ ನೋಡಿರಿ ಚಕ್ಲಿ. ಇದು ನೋಡ್ರಿ, ನಮ್ಮ ಎತ್ತರನ್ನ ಇಲ್ಲೇ ಕರ್ಕೊಂಬಂದೀವಿ. ನಮ್ಮ ಮನೆಯವ್ರು ಇವತ್ತು ರಜೆ ಹಾಕ್ಯಾರ. ಈಗ ಹಾಕಬೇಕು, ಚಕ್ಲಿನ ಹಾಕಬೇಕು. ನಾವೇ ಕುಂತ ಕಿರ್ಸ್ತಾವಡ್ರಿ. ಏ ಕಳ್ಳ, ಏನು ಮಾಡಕತ್ತಿ ಅಲ್ಲೇ? ಬಾ, ಅಕ್ಕ ಬಂದ್ಮೇಲೆ ಕೊಡಿಸ್ತೀನಿ ಬಾಪ. ನಾನು ನೋಡಿಲ್ಲ ಅದು ಎಲ್ಲೈತೆ ಅನ್ ಪೆನ್ಸಿಲು. ಇವರು ಇವನ್ನೆಲ್ಲ ಕಿಟಕಿ ಒರೆಸಿ ಮೊನ್ನೆ ಎಲ್ಲ ಮಾಡಿ ಕ್ಲೀನು, ಮತ್ತು ಈಗ ಒಂದು ಸ್ವಲ್ಪ ಹಂಗೆ ಮಡಿ ಮಾಡಾಕತ್ತಾರ, ಒರ್ಸಕ್ಕೆ ಕುಂತಾರ. ಅವರೆಲ್ಲ ಒರೆಸಿ ಕೊಡ್ತಾರೆ, ನಾನು ಇದನ್ನು ಮಾಡ್ತೀನಿ. ಮತ್ತು ರವೆ ಉಂಡೆ ಕಟ್ಬೇಕೀಗ. ಇದಾದಮೇಲೆ ನಾನು ರವೆ ಉಂಡೆ ಕಟ್ಟಿ ಒಂದು ಸ್ವಲ್ಪ ಏನಾದರೂ ಊಟಕ್ಕೆ ಅಡುಗೆ ಮಾಡಿಕೊಂಡು ತಿಂದು ಅಷ್ಟರೊಳಗೆ ನಮಿತ ಬರ್ತಾಳೆ. ಬಂದ್ಮೇಲೆ ಮತ್ತೆ ಕೆಂಗೇರಿಗೆ ಹೋಗ್ಬೇಕು. ಈಗ ಮಾಡ್ತೀನಿ ಚಕ್ಲಿನ ಅಷ್ಟು. ಇದು ಎಣ್ಣೆದ್ದು ಹಿಡ್ಸುತ್ತಲ್ಲ ಅದು, ಏನಿದು ಹಿಡ್ಸುತ್ತ. ಫ್ರೆಂಡ್ಸ್ ನೋಡಿರಿ, ಇಷ್ಟಕೊಂಡ ಮಾಡೀನಿ ಚಕ್ಲಿ. ಒಂದು 3 ಕಪ್ ಹಿಟ್ಟಿಂದು, ಅಂದ್ರೆ ಒಂದು 3/4 kg ಹಿಟ್ಟಿಂದು ಈ ರೀತಿ ಬಂದಾವು. ಮುರಿದು ತೋರ್ಸಂಗಿಲ್ಲ, ಯಾಕಂದ್ರೆ ಚಲೋನ ಬಂದಾವು, ಮತ್ತು ಇನ್ನೇನು ಮುರಿದು ತೋರ್ಸೋದು, ಪುಡಿ ಹಾಕವು ಅದಕ್ಕೆ. ಈಗ ಇವನ್ನ ಬಾಕ್ಸ್ನಾಗ ತೆಗೆದಿಡ್ತೀನಿ. ನಮ್ಮ ನಮಿತ ಒಂದು ಕೊಡು ಒಂದು ಕೊಡು ಅನ್ನಕತ್ತಾಳ. ಪೂಜೆಗೆ ಮಾಡೀನಿ ಇರು ಅಂತಂದು ನಾ ಹೇಳಕತ್ತಿದ್ದೆ. ಈಗ ನಾವೇ ಒಂದು ಸ್ವಲ್ಪ ಊಟ ಮಾಡಿಸ್ತೀನಿ ಅನ್ನನ. ಈ ಬಾಕ್ಸ್ನಾಗ ಹಾಕಿಡ್ತೀನಿ ಇವನ್ನ. ಸ್ವಲ್ಪ ಹೊತ್ತು ಆರಲಿ, ಸ್ವಲ್ಪ ಬಿಸಿ ಅದಾವು, ಆರಿದ ಮೇಲೆ ಬಾಕ್ಸ್ನಾಗ ಹಾಕಿಡ್ತೀನಿ. ಅನ್ನ ಮಾಡೀನಿ, ಸಾಂಬಾರು ಏನೂ ಮಾಡಿಲ್ಲ, ಟೈಮ್ ಇಲ್ಲ ಅಂಥೇಳಿ ಟೈಮ್ ಆಗಿತ್ತು. ಇದ್ದಿದ್ದು ಹಾಕ್ಕೊಂಡು ತಿಂತೀವಿ ಏನೇನಾರ. ಶೇಂಗಾ ಚಟ್ನಿ ಅದೈತಿ. ಸಾರಿ ರೀ. ಹಾಂ ಫ್ರೆಂಡ್ಸ್ ನೋಡಿರಿ, ಈಗ ನಾನು ಒಮ್ಮಕ್ಳೇ ರಾತ್ರಿ ವಿಡಿಯೋ ಶೇರ್ ಮಾಡ್ಕೊಳಕತ್ತೀನಿ. ರಾತ್ರಿ ಒಂದು ಗಂಟೆನ ಆಗಿತ್ತು ನಾನು ಇವನ್ನೆಲ್ಲ ಕ್ಲೀನ್ ಮಾಡ್ಬೇಕಾದ್ರೆ. ಹಗಲಿ ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೊಳಕ್ಕಾಗಲಿಲ್ಲ ಈ ಸಲ. ಹಾಗಾಗಿ ಚಕ್ಲಿ ಮಾಡ್ಕೊತ ಕೂತ್ಕೊಂಡೆ. ಆಮೇಲೆ ರವೆ ಉಂಡೆನೂ ಕೂಡ ಮಾಡಬೇಕು ಅಂದ್ಕೊಂಡೆ, ಬಟ್ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಮತ್ತು ನನಗೂ ಟೈಮ್ ಇರಲಿಲ್ಲಲ್ಲ ಶಾಪಿಂಗ್ ಮಾಡೋಕೆ. ಇನ್ನು ಕೆಲವೊಂದಿಷ್ಟು ತರಬೇಕಾಗಿತ್ತು. ಹಾಗಾಗಿ ಅವನ್ನೆಲ್ಲ ತೊಗೊಂಬಂದ್ವಿ. 9 ಗಂಟೆ ಆಯಿತು ಹೋಗಿ ತೊಗೊಂಬಂದೆ. ಅಲ್ಲೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಗದ್ದಲ ಬೇರೆ ಇರ್ತೈತಿ ರಾತ್ರಿ ಹೊತ್ತು. ಹಾಗಾಗಿ ಡೈರೆಕ್ಟು ಒಮ್ಮಕ್ಳೇ ನಮ್ಮ ಮನ್ಯಾಗ ಬೇರೆ ಕರೆಂಟ್ ಬೇರೆ ಹೋಗ್ಬಿಟ್ಟಿತ್ತು ನಮ್ಮ ಏರಿಯಾದಾಗ ಒಂದು 2 ತಾಸು 2.5 ತಾಸು. ಅದು ಪ್ರಿಪ್ರೇಷನ್ ಎಲ್ಲ ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡುವಂಥ ಟೈಮ್ ಒಳಗೆ ಊಟ ಗೀಟ ಮಾಡಿ ಎಲ್ಲ ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ, ಕರೆಂಟ್ ಹೋಗ್ಬಿಡ್ತು ಫ್ರೆಂಡ್ಸ್. ಹಾಗಾಗಿ ಏನೂ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ನಾನು ನಮ್ಮ ಮನೆಯವ್ರು ಇಬ್ಬರು ಬೆಳತನ ಕುತ್ಕೊಂಡು ಮಾಡಿದ್ವಿ. ಒಂಚೂರು ಕಣ್ಣಿಗೆ ಕಣ್ಣು ಹಚ್ಚಿಲ್ಲ ನಾನಂತರೂ, ಮಲಗೇ ಇಲ್ಲ ಅವತ್ತಂತರೂ. ಅಷ್ಟು ದೇವ್ರ ಸಾಮಾನು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಮತ್ತು ಅದಕ್ಕೆಲ್ಲ ಅರಿಶಿನ ಕುಂಕುಮ ಹಚ್ಚಿ ದೇವ್ರ ಮನ್ಯಾಗ ಎಲ್ಲ ಜೋಡಿಸಿಟ್ಕೊಳೋದು, ಮತ್ತು ಟೇಬಲ್ ಎಲ್ಲ ನೀಟಾಗಿ ಮಾಡ್ಕೋಬೇಕಲ್ಲ, ಅದನ್ನೆಲ್ಲ ನೀಟಾಗಿ ಮಾಡಿಕೊಂಡು ನಮ್ಮ ಮನೆಯವರು ಗೀಝರ್ ಹಾಕ್ತೀನಿ, ಸ್ನಾನ ಮಾಡ್ಕೊಂಬಂದ್ಬಿಡು, ಪೂಜೆ ಸ್ಟಾರ್ಟ್ ಮಾಡ್ಕೊ ಅಂತಂದು ಹೇಳಿದರು. ಹಾಗಾಗಿ ಸ್ನಾನ ಮಾಡ್ಕೊಂಬಂದೆ. ಕನ್ನಡಿ ಬೇರೆ ಒಳಗೆ ರೂಮ್ನಾಗ ಇಟ್ಟಿದ್ವಿ, ಹಾಗಾಗಿ ವಿಡಿಯೋದಲ್ಲಿನ ಇದು ಮೊಬೈಲ್ ಕ್ಯಾಮ್ರಾದೊಳಗನ ಸೀರೆ ಉಟ್ಕೊಂಡು ಹೆಂಗಾಗೈತೆ ಅಂತ ಹೇಳ್ಬಿಟ್ಟು ನೋಡ್ಕೊಳಕತ್ತಿದ್ದೆ ಫ್ರೆಂಡ್ಸ್. ನೋಡಿರಿ ಈಗ ರೆಡಿ ಆದೆ ಒಂದು ಸ್ವಲ್ಪ ತಲೆಗಿಲೆ ಸ್ನಾನ ಮಾಡ್ಕೊಂಬಂದು ಸೀರೆ ಉಟ್ಕೊಂಡು ಒಂದು ಸ್ವಲ್ಪ ನಾವು ಒಂಚೂರು ಚೆನ್ನಾಗಿ ರೆಡಿ ಆಗಬೇಕಲ್ಲ ಅಂತ ಹೇಳ್ಬಿಟ್ಟು ನೆಕ್ಲೆಸ್ ಎಲ್ಲ ಹಾಕ್ಕೊಂಡು ರೆಡಿಯಾಗಿ ಬಂದೀನಿ. ಈಗ ಪೂಜೆನ ಸ್ಟಾರ್ಟ್ ಮಾಡ್ಕೋಬೇಕು. ಇಡೀ ರಾತ್ರಿ ಎಲ್ಲ ಜೋಡಿಸ್ಕೊಳೋದು, ಪ್ರಿಪ್ರೇಷನ್ ಮಾಡೋದು ಇದೇ ಆಯಿತು. ಹಾಗಾಗಿ ಬರೀ ಮತ್ತು ರವೆ ಉಂಡೆ ಮಾಡಬೇಕು ಅಂದ್ಕೊಂಡೆ, ಬಟ್ ಟೈಮೇ ಇರಲಿಲ್ಲ. ಆಮೇಲೆ ಮಾಡಿದ್ರೆ ಆಯ್ತು ಬಿಡು ಅಂತಂದು ಸುಮ್ಮನೆ ಬಿಟ್ಟೆ ಫ್ರೆಂಡ್ಸ್. ಈಗ ನೋಡಿರಿ ರೆಡಿಯಾಗಿ ಬಂದೆ. ಬಂದ ತಕ್ಷಣ ಕಳ್ಸ ಕುಂದ್ರದು ಅಷ್ಟೇ ಕೆಲಸ ಇತ್ತಲ್ಲ, ಎಲ್ಲನೂ ಮುಗಿಸಿ ರೆಡಿ ಮಾಡಿ ಇಟ್ಬಿಟ್ಟಿದ್ವಿ ಇಬ್ಬರು ಸೇರಿ, ನಮ್ಮ ಮನೆಯವರು ನಾನು. ಸೀರೆನೂ ಕೂಡ ಅವತ್ತಿನ ರಾತ್ರಿಯೇ ನಾನೆಲ್ಲ ನೀಟಾಗಿ ಇಬ್ಬರು ಸೇರಿ ಅದನ್ನು ಫೋಲ್ಡಿಂಗ್ ಮಾಡಿ ಇಟ್ಕೊಂಡಿದ್ವಿ. ಇಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಟೇಬಲ್ ರೆಡಿ ಮಾಡಿದ್ದೀವಿ. ಅಲ್ಲಿ ಫಸ್ಟು ನಮ್ಮ ಮನೆ ದೇವ್ರಿಗೆ ಪೂಜೆ ಮಾಡ್ಕೋಬೇಕು. ಹಾಗಾಗಿ ಮನೆ ದೇವ್ರಿಗೆ ಪೂಜೆ ಮಾಡ್ಕೋಬೇಕಂತ ಹೇಳ್ಬಿಟ್ಟು ಫಸ್ಟು ಅಲ್ಲಿ ಕಳಸ ಕುಂದರ್ಸ್ಬಿಟ್ಟು ಗಣೇಶನ ಪೂಜೆ ಮಾಡಿಕೊಂಡು ಆಮೇಲೆ ಮನೆ ದೇವ್ರ ಪೂಜೆ ಮಾಡಿ ಆಮೇಲೆ ನಾನು ವರಮಹಾಲಕ್ಷ್ಮಿ ಹಬ್ಬನ ಅಂದರೆ ವರಮಹಾಲಕ್ಷ್ಮಿ ಪೂಜೆನ ಮಾಡ್ಬೇಕಂತ ಹೇಳಿ ಫಸ್ಟು ದೇವ್ರ ಮನೆಯಲ್ಲಿ ಪೂಜೆ ಮಾಡ್ಕೊಳಕತ್ತೀನಿ. ನೋಡ್ಬೋದು, ದೇವ್ರ ವಸ್ತುಗಳು ಜಾಸ್ತಿ ಇರೋದ್ರಿಂದ ಅದನ್ನು ತಿಕ್ಕಿ ತೊಳೆದು ಒರ್ಸಕ್ಕನ ಒಂದು 3 ಅವರ್ ಬೇಕಾಗಿಬಿಡತೈತಿ. ನೋಡ್ಬೋದು, ದೀಪಕ್ಕೂ ಕೂಡ ನಾವು ಎಲ್ಲ ಇದನ್ನು ಹಾಕಿಟ್ಬಿಟ್ಟಿದ್ವಿ, ಏನು ಬತ್ತಿ ಹಾಕಿ ಮತ್ತು ತಟ್ಟೆನೂ ಕೂಡ ಎಲ್ಲ ಜೋಡಿಸ್ಕೊಂಡ್ಬಿಟ್ಟಿದ್ವಿ. ಹಣ್ಣಿಂದು ಆಮೇಲೆ ಉಡಿ ತುಂಬ ತಟ್ಟೆ ಎಲ್ಲನೂ ರೆಡಿ ಮಾಡಿಟ್ಟು ಸ್ನಾನ ಮಾಡ್ಕೊಂಬಂದು ಡೈರೆಕ್ಟು ಈಗ ಕಳಸ ಕುಂದರ್ಸಿ ಇದು ಹೂವು ಏರಿಸ್ಬಿಟ್ಟು ಊದಿನ ಕಡ್ಡಿ ಒಂದು ಬೆಳಗ್ಬಿಟ್ಟು ಆಮೇಲೆ ವರಮಹಾಲಕ್ಷ್ಮಿನ ಕುಂದ್ರಿಸ್ಬೇಕು ಅಂತ ಹೇಳಿಬಿಟ್ಟು ನೋಡ್ಬೋದು ತೋರಿಸ್ತಾ ಇದ್ದಾರೆ. ನಮ್ಮ ಮನೆಯವರ ಕೂಡ ವಿಡಿಯೋ ಮಾಡಾಕತ್ತಾರ. ಯಾಕಂದ್ರೆ ನಮಿತಾ ಮಲಗಿದ್ಲು, ಆಕೆಗೇನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಲಿಲ್ಲ, ನಾವ ಇಬ್ಬರು ಮಾಡ್ಕೊಂಡ್ವಿ. ಯಾಕಂದ್ರೆ ಆಕೆಗೆ ಹುಷಾರಿದ್ದಿದ್ದಿಲ್ಲ, ಒಂದು ಸ್ವಲ್ಪ ಕೋಲ್ಡ್ ಆಕೆಗೂ, ಹಾಗಾಗಿ ಮಲಗಿದ್ರು ಇಬ್ಬರು ಮಕ್ಕಳು. ಇಬ್ಬರು ಮಕ್ಕಳು ಮಲಗಿದ್ರು ಅಂತ ಹೇಳಂಗಿಲ್ಲ ಫ್ರೆಂಡ್ಸು. ಯಾಕಂದ್ರೆ ನಮ್ಮ ನಮಿತಾ ಅಂತೂ ಎಷ್ಟೇ ಗದ್ದಲಾದರೂ ಏನೇ ಆದರೂ ಆಕೆ ನಿದ್ದೆ ಮಾಡ್ತಾಳೆ. ಬಟ್ ನಮ್ಮ ನವ್ಯ ಒಂದು 1 ಗಂಟೆನ 12 ಗಂಟೆ ಫ್ರೆಂಡ್ಸ್. ಆ ಟೈಮಿಗೆ ಎದ್ಬಿಟ್ಲು. ಒಂಚೂರು ನಾವು ಟ್ರಿಜೂರಿ ಸೌಂಡ್ ಆಯಿತು, ರೂಮಲ್ಲಿರೋ ಟ್ರಿಜೂರಿಗೆ ಏನೋ ತಕ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಹೋದೆ ನಾನು. ಆ ಸೌಂಡಿಗೆ ಎದ್ಬಿಟ್ಲು. ಎದ್ದಾಕಿ ಒಟ್ಟ ಮಲಗಲೇ ಇಲ್ಲಕ್ಕಿ. ಆಕಿದು ಅವತ್ತಿಂದ ಜಾಗರಣೆ ಆಗ್ಬಿಡ್ತು ನೋಡಿರಿ. ನೋಡಿರಿ, ಅಲ್ಲಿ ಮನೆ ದೇವ್ರಿಗೆ ಮತ್ತು ಗಣೇಶನ ಪೂಜೆ ಮಾಡಿ ಈಗ ನಾನು ವರಮಹಾಲಕ್ಷ್ಮಿದು ಕಳಸನ ಕುಂದ್ರಸಕತ್ತೀನಿ. ಇಲ್ಲಿ ನೋಡ್ಬೋದು, ಟೇಬಲ್ಗೆ ನಾನು ಮೊನ್ನೆ ತಂದಿದ್ನೆಲ್ಲ ಬಿಳಿ ಧೋತಿ, ಅದನ್ನು ಹಾಕಿಬಿಟ್ಟು ಅದ್ರ ಮೇಲ್ಗಡೆ ಒಂದು ಸ್ಟ್ಯಾಂಡ್ ಇಟ್ಟು ಆ ಸ್ಟ್ಯಾಂಡ್ ಮೇಲ್ಗಡೆ ಒಂದು ಕೆಂಪು ಬಟ್ಟೆ ಹಾಕೀನಿ. ಕೆಂಪು ಬಟ್ಟೆ ಹಾಕಿ ಅದ್ರ ಮೇಲ್ಗಡೆ ಪೀಠ ಇಟ್ಟಿದ್ದೀನಿ. ಪೀಠ ಇಟ್ಟು ಒಂದು ತಟ್ಟೆಗೆ ನಮ್ಮ ಕೈಯಲ್ಲಿ 9 ಮುಷ್ಟಿ, ಇಲ್ಲಾಂದ್ರೆ ಒಂದು 3 ಮುಷ್ಟಿ, 5 ಮುಷ್ಟಿ, ಹಿಂಗೆ ಬೆಸ ಸಂಖ್ಯೆಯಲ್ಲಿ ಒಂದು ಮುಷ್ಟಿನ ಹಾಕಿಬಿಟ್ಟು ಅಕ್ಕಿ ಹಾಕಿಬಿಟ್ಟು ಈಗ ನಾನು ಕಳಸಕ್ಕೆ ನೀರು ತುಂಬ್ಕೊಂಬಂದಿಟ್ಟು ಅದಕ್ಕೆ ಅರಿಶಿನ, ಕುಂಕುಮ ಮತ್ತು ಅಕ್ಷತೆ ಕಾಳು ಮತ್ತು ಜಾವದ ಪೌಡ್ರ್ ಹಾಕ್ತಾಯಿದ್ದೀನಿ. ಆಮೇಲೆ ಲಾವಂಚದ ಬೇರು ಅಂತಾರಲ್ಲ, ಅದನ್ನು ಕೂಡ ತೊಗೊಂಬಂದೀನಿ. ಎಲ್ಲ ತೊಗೊಂಬಂದಿದ್ದೆ ಈ ವರ್ಷ ಅಂತೂ. ಏನು ನಮ್ಮ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೇನು ಬೇಕೋ ಅದೆಲ್ಲ ತೊಗೊಂಬಂದು ಪೂಜೆ ಮಾಡಿದೆ ಫ್ರೆಂಡ್ಸ್. ಮತ್ತು ಇವಾಗ ಬೆಳ್ಳಿ ಕಾಯಿನ್ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಹೂವನ್ನು ಕೂಡ ಹಾಕ್ತಾಯಿದ್ದೀನಿ. ಅದಾದಮೇಲೆ ಇವಾಗ ಸಂಕಲ್ಪ ಮಾಡ್ಕೊತಾ ಇದ್ದೆ. ಸಂಕಲ್ಪ ಆದಮೇಲೆ ನೋಡ್ಬೋದು, ನಮ್ಮ ಮನೆಯವರು ವಿಡಿಯೋ ಮಾಡ್ತಾಯಿದ್ರು. ಒಂದೊಂದು ಸಲ ಈ ರೀತಿ ಮಾಡಿದ್ದಾರೆ ಅಷ್ಟೇ. ಅವತ್ತು ತುಂಬ ಚೆನ್ನಾಗಿ ಆಯಿತು ಫ್ರೆಂಡ್ಸ್. ನಾವು ಇಡೀ ದಿನ ಮಾಡಿದ್ರೂ ಪೂಜೆ, ಫಸ್ಟು ಮನೆ ದೇವ್ರ ಪೂಜೆ ಅಂತೂ ಒಂದು 5:30ಗೆ ಆಗಿಬಿಡ್ತು. 5:30 6 ಗಂಟೆ ಆಗಕ್ಕೆ ಬಂದಿತ್ತು, ಅಷ್ಟರೊಳಗೆ ಆಯಿತು. ಅದಾದಮೇಲೆ ಈ ವರಮಹಾಲಕ್ಷ್ಮಿ ಕುಂದ್ರಸಕ್ಕೆ ಒಂದು ಸ್ವಲ್ಪ ಒಂದು 6 ಗಂಟೆ ಮೇಲೆ ಮುಗೀತು ಪೂಜೆ. ಎಷ್ಟು ನಾವು ಬೇಗ ಬೇಗ ಮಾಡಬೇಕು ಅಂದ್ಕೊಂಡ್ರೂ ಅದು ಅದೇ ಟೈಮ್ಗೆ ಆಗುತ್ತೆ. 4ರಿಂದ 4:30 ಒಳ್ಳೆ ಟೈಮ್ ಐತಿ ಅಂದಿದ್ರು. ಬಟ್ ಅಷ್ಟು 4ಕ್ಕೆ ನಾನು ಸ್ನಾನಕ್ಕೆ ಹೋಗಿದ್ದೆ. ಎಲ್ಲ ರೆಡಿಯಾಗಿ ಬರೋರಿಗೆ ಅರ್ಧ ತಾಸು ಆಯಿತು, 4:30 ಆಯಿತು. 4:30ರಿಂದ 5 ಗಂಟೆ ಒಳಗಿಂದ ದೇವ್ರ ಪೂಜೆ ಆಯಿತು, ಮನೆ ದೇವ್ರ ಪೂಜೆ. 5ರಿಂದ 5:30 6 ಗಂಟೆ ಅಂದ್ರೆ ವರಮಹಾಲಕ್ಷ್ಮಿ ಪೂಜೆನೂ ಕೂಡ ಮುಗಿದು ಹೋಯಿತು. ನೋಡಿರಿ, ಸಿಂಪಲ್ಲಾಗಿ ರಂಗೋಲಿ ಹಾಕಿ ಅದಕ್ಕೊಂದು ಸ್ವಲ್ಪ ಸಿಂಪಲ್ಲಾಗಿ ಬಣ್ಣನೂ ಕೂಡ ಹಾಕಿ ಹೊರಗಡೆ ಊದಿನ ಕಡ್ಡಿ ಬೆಳಗಿ ಫಸ್ಟು ಅದೇ ಹೊಸ್ಲಿ ಪೂಜೆ ಮಾಡಿಕೊಂಡು ಆಮೇಲೆ ಮನೆ ದೇವ್ರ ಪೂಜೆ ಮಾಡಿ ದೀಪ ಹಚ್ಚಿ ಇಟ್ಟಿದ್ದೀನಿ. ಆಮೇಲೆ ವರಮಹಾಲಕ್ಷ್ಮಿ ಪೂಜೆ ಮಾಡ್ತಾಯಿದ್ದೀನಿ. ನೋಡ್ಬೋದು, ಚೆನ್ನಾಗಿ ಬಂದಿತ್ತು. ಮತ್ತು ಪಾದನೂ ಕೂಡ ಹಾಕಿದ್ದೀನಿ. ಪಾದನೂ ಕೂಡ ಹಾಕಬೇಕು ಅವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿವಸ, ಯಾಕಂದ್ರೆ ನಮ್ಮ ಮನೆಗೆ ಲಕ್ಷ್ಮಿ ಬರ್ತಾ ಇದ್ದಾಳ ಅನ್ನೋ ಒಂದು ಸೂಚನೆ ಅದು. ಹಿಂದ್ಗಡೆ ಕರ್ಟನ್ ಹಾಕಿದ್ದೀನಿ ನೋಡಿರಿ, ಎಷ್ಟು ಚಂದ ಕಾಣಾಕತ್ತಿತ್ತು ಫ್ರೆಂಡ್ಸ್. ವಿಡಿಯೋದಲ್ಲಿ ಇನ್ನೂ ಚೆನ್ನಾಗಿ ಕಾಣ್ಸಾಕತ್ತೈತಿ ನೋಡ್ಬೋದು. ಇವಾಗ ಕಳ್ಸಕ್ಕೆ ನಾನು ಎಲೆನ ಇಡ್ತಾಯಿದ್ದೀನಿ, 5 ಎಲೆ.
ಎಲೆನ ಇಟ್ಬಿಟ್ಟು ಕಳಸ ಕುಂದರ್ಸಿ ಕಳಸಕ್ಕೆ ಏನೇನು ಹಾಕಬೇಕು ಅವನ್ನೆಲ್ಲ ಹಾಕಿ ಇಟ್ಟಿದ್ದೀನಿ ಫ್ರೆಂಡ್ಸ್. ನೋಡ್ಬೋದು. ಇವಾಗ ಕಳಸದ ಕಾಯಿನ ಅರಿಶಿನ ಕುಂಕುಮ ಹಚ್ಚಿ ಇಟ್ಟಿದ್ದೀನಿ. ಮತ್ತು ಕಳಸದ ಬಿಂದಿಗೆಗೆ ಒಂದು ಸ್ವಲ್ಪ ಚಂದನದ ಪೇಸ್ಟು ಮತ್ತು ಅದ್ರ ಮೇಲ್ಗಡೆ ಅರಿಶಿನ ಮತ್ತು ಕುಂಕುಮನ ಹಚ್ತಾ ಇದ್ದೀನಿ. ಆಮೇಲೆ ನಾವು ಲಕ್ಷ್ಮಿಗೆ ತಾಳಿನ ಹಾಕಿದ್ದಿಲ್ಲ ನಾನು, ಯಾಕಂದ್ರೆ ಮನೆ ದೇವ್ರಿಗೆ ಮಾತ್ರ ಇತ್ತದು ತಾಳಿ, ಅದು ಡೈಲಿ ಅದಕ್ಕೆ ಹಾಕ್ತಾ ಬಂದೀನಿ ಆ ದೇವ್ರಿಗೆ. ಹಂಗಾಗಿ ಅದನ್ನೇನು ಹಾಕಕ್ಕೆ ಹೋಗಲಿಲ್ಲ. ವರ್ಷ ವರ್ಷ ನಾನು ಅರ್ಶಿನ ಕೊಂಬನ್ನ ಯೂಸ್ ಮಾಡ್ತೀನಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಹಾಗಾಗಿ ತಾಳಿ ಏನು ತೊಗೊಂಬಂದಿಲ್ಲ ನಾನು, ಅದಕ್ಕೆ ಮಾತ್ರ ಯೂಸ್ ಮಾಡ್ತಾಯಿದ್ದೀನಲ್ಲ, ಹಾಗಾಗಿ ಅದನ್ನು ಅದಕ್ಕೆ ಇರಲಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ನೋಡ್ಬೋದು ಫ್ರೆಂಡ್ಸು, ತುಂಬ ಚೆನ್ನಾಗಿ ಬಂತು ಪೂಜೆ ಅಂತೂ, ಖುಷಿ ಆಯಿತು. ನಿಧಾನವಾಗಿ ಒಳ್ಳೆಯ ಒಂದು ಮನಸ್ಸಿನಿಂದ ಪೂಜೆ ಮಾಡಿದೆ. ನೋಡ್ಬೋದು, ಹೂವಿನ ರೇಟ್ ಅಂತೂ ಭಾಳ ಇತ್ತು ಅವತ್ತು. ಹಿಂದಿನ ದಿವಸ ಹೋಗಿದ್ದೆ ನಾನು ಗುರುವಾರ ದಿವಸ, ಎಲ್ಲ ದುಬಾರಿ ಇತ್ತು. ಏನು ಮಾಡೋಕ್ಕಾಗಲ್ಲ, ಹಬ್ಬ ನೋಡಿರಿ, ನಾವು ಏನು ದಿನಾಲೂ ಅಷ್ಟು ತಂದು ಹಾಕಂಗಿಲ್ಲ, ವರ್ಷಕ್ಕೆ ಒಂದ್ಸಲ ಹಬ್ಬ ಇರ್ತೈತಿ, ತಂದು ಹಾಕ್ತೀವಿ ಅಷ್ಟೇ. ಇವಾಗ ನೋಡ್ಬೋದು ಕಳಸ ರೆಡಿ ಆಯಿತು. ನೋಡ್ಬೋದು ಫ್ರೆಂಡ್ಸು, ನಾನು ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೆಳ್ಳಿನ ತೊಗೊಂಬಂದೆ. ಏನಪ್ಪ ಬೆಳ್ಳಿ, ದೇವರ ಪದ್ಮಮುಖ ತೊಗೊಂಬಂದೀನಿ. ಲಕ್ಷ್ಮಿ ಮುಖವಾಡ ಅನ್ನಬಾರ್ದು, ಬಟ್ ನನ್ನ ಬಾಯೊಳಗೆ ಮುಖವಾಡ ಅಂತಲೇ ಜಾಸ್ತಿ ಬಂದೈತಿ ವಿಡಿಯೋದಲ್ಲಿ, ಮುಂದಿನ ವಿಡಿಯೋಗಳಲ್ಲಿ. ಇವಾಗ ನೋಡ್ಬೋದು, ಅದನ್ನು ಆಲ್ರೆಡಿ ನಾನು ಗಂಜಲದ ನೀರು ಹಾಕಿ ತೊಳೆದು ಅದಕ್ಕೆ ಲಕ್ಷ್ಮಿ ಮುಖವಾಡಕ್ಕೆ ಅರಿಶಿನ ಹಚ್ತಾ ಇದ್ದೀನಿ. ನೋಡ್ಬೋದು, ಗದ್ದಕ್ಕೆ ಮತ್ತು ಲಿಪ್ಸ್ಟಿಕ್ಕು ಮತ್ತು ಇದು ಐಲೈನರು ರಾತ್ರಿನ ಹಚ್ಚಿ ರೆಡಿ ಮಾಡಿಟ್ಟಿದ್ದೆ. ಆಮೇಲೆ ನತ್ತು, ಆಮೇಲೆ ಮೊನ್ನೆ ತೋರಿಸಿದ್ನೆಲ್ಲ ಮೀಶೋದಲ್ಲಿ ತಂದಿರುವಂಥ ಜುಮುಕಿ ಎಷ್ಟು ಚಂದ ಕಾಣಕತ್ತಾವ ನೋಡ್ರಿ. ಲಕ್ಷ್ಮಿ ಅಂತ ಸೂಪರಾಗಿ ಕಾಣಕಂತಾಳ. ನೋಡ್ಬೋದು ಫ್ರೆಂಡ್ಸ್, ಇದು ಭಾಳ ನಂದು ಒಂದು ದೊಡ್ಡ ಕನಸು ಅಂತಲೇ ಹೇಳ್ಬೋದು. ಹೋದ ವರ್ಷ ನಾನು ಕಾಮಾಕ್ಷಿ ದೀಪ ತೊಗೊಂಬಂದಿದ್ದೆ ಬೆಳ್ಳಿದು. ಈ ವರ್ಷ ವರಮಹಾಲಕ್ಷ್ಮಿ ಆಶೀರ್ವಾದ ಮಾಡಿರೋದ್ರಿಂದ ತಿಂಗಳ ತಿಂಗಳ ಒಂದು ಸ್ವಲ್ಪ ಸೇವಿಂಗ್ಸ್ ಮಾಡ್ತಾ ಬಂದಿದ್ದೆ ನಾನು. ಆ ಸೇವಿಂಗ್ಸ್ ದುಡ್ಡಲ್ಲಿ ನೋಡ್ಬೋದು ಇವತ್ತು ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಈ ರೀತಿಯಾಗಿ ಕೂತ್ಕೊಂಡಾಳ ಫ್ರೆಂಡ್ಸ್. ಚೆನ್ನಾಗಿ ಕಾಣಕತ್ತಿತ್ತು, ಭಾಳ ಚಂದ ಆಗೈತೆ ಅಂತ ನೀವು ಕೂಡ ಕಮೆಂಟ್ ಹಾಕಿರಿ ಶಾರ್ಟ್ ವಿಡಿಯೋದೊಳಗೆ. ಶಾರ್ಟ್ಸ್ ವಿಡಿಯೋ ಹಾಕಿದ್ದೆ ಎರಡು, ನಿನ್ನೆ ಅಂತೂ ವಿಡಿಯೋ ಹಾಕೋಕ್ಕಾಗಲಿಲ್ಲ ನನಗೆ, ಯಾಕಂದ್ರೆ ಹುಷಾರಿರಲಿಲ್ಲ ಫ್ರೆಂಡ್ಸು. ವರಮಹಾಲಕ್ಷ್ಮಿ ಹಬ್ಬ ಎಷ್ಟು ಚೆನ್ನಾಗಿ ಮಾಡಿದೆ, ಇಡೀ ದಿನ ಕೆಲಸ, ಒಂದು ಸ್ವಲ್ಪ ರಾತ್ರಿ ಎಲ್ಲ ಮಲಗಿದ್ದಿಲ್ಲ ನೋಡ್ರಿ. ಹಾಗಾಗಿ ಬೆಳಿಗ್ಗೆ ನಾಷ್ಟ ಮಾಡಿದ ತಕ್ಷಣ ಮಲ್ಕೊಂಬಿಟ್ವಿ. ಮಲ್ಕೊಂಡು ಒಂದು ತಾಸು ರೆಸ್ಟ್ ಮಾಡಿದ್ಕೆ ಎಷ್ಟೋ ಹಳವಾರಾಯಿತು. ಮಕ್ಕೊಂಡು ಎದ್ದ ತಕ್ಷಣ ಮುಖ ತೊಳ್ಕೊಂಡು ಮತ್ತೆ ಫಸ್ಟ್ ನಮ್ಮ ಮನೆಯವ್ರು ಅವ್ರಿಗೆ ಭಾಳ ಇಷ್ಟ ರವೆ ಉಂಡೆ ಅಂದ್ರೆ, ಹಾಗಾಗಿ ರವೆ ಉಂಡೆ ಮಾಡೋ ನಡಿ, ರವೆ ಉಂಡೆ ಮಾಡೋ ನಡಿ ಅನ್ನಕತ್ತಿದ್ರು. ಮತ್ತು ಅವರು ಒಣ ಕೊಬ್ಬರಿ ತುರಿದು ಕೊಟ್ಟರು. ನಾನು ಕೂಡ ರವೆ ಉಂಡೆ ಮಾಡಿ ಮತ್ತು ಮುಂದಿನ ಅಡುಗೆ ಮಾಡಿಕೊಂಡೆ. ಅದೆಲ್ಲ ನಾಳಿನ ವಿಡಿಯೋದಲ್ಲಿ ಬರುತ್ತೆ ಫ್ರೆಂಡ್ಸ್. ಇವತ್ತು ಬರೀ ಪೂಜೆ ಪ್ರಿಪ್ರೇಷನ್ ಮತ್ತು ಪೂಜೆ ಹೆಂಗೆ ಮಾಡಿದ್ದೀನಿ, ಯಾವ ರೀತಿ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಈಗ ನೋಡ್ಬೋದು ವರಮಹಾಲಕ್ಷ್ಮಿ ಎಷ್ಟು ಚಂದ ರೆಡಿ ಆಗ್ಯಾಳ. ಸೀರೆನೂ ಕೂಡ ಎಲ್ಲರಿಗೂ ಇಷ್ಟ ಆಗೈತಿ. ಸೀರೆ ರೇಟು ಎಷ್ಟು ಅಂತಲೂ ಕೂಡ ಕೇಳಿದಿರಿ ತುಂಬ ಜನ. ನೋಡಿರಿ, ಈ ವರ್ಷ ಹೋದ ವರ್ಷ 1000 ರೂಪಾಯಿ ಕೊಟ್ಟು ಸೀರೆ ತೊಗೊಂಡಿದ್ದೆ. ಈ ವರ್ಷ 2000 ರೂಪಾಯಿ ಆಯಿತು ಈ ಸೀರೆಗೆ. ಅದು ನಾವು ನಮ್ಮ ವಿಡಿಯೋ ನೋಡಿಬಿಟ್ಟು ಅವರು ನನ್ನ ಚಾನೆಲ್ ಹೇಳಿದೆ, ನಾನು ವಿಡಿಯೋ ಮಾಡ್ಕೋಬೋದಾ ಅಂತ ಕೇಳಿದೆ. ಮಾಡ್ಕೊಳ್ರಿ ಅಂದರೆ ಅವರು ಅಂಗಡಿಯಲ್ಲಿ ಕೆಲಸ ಮಾಡೋರು ಅವರು ಹುಡುಗಿ ಆಕಿ ನಮ್ಮ ಮೇಡಮ್ ಕೇಳಬೇಕು ಅಂತಂದ್ರೆ ಆಯಿತು ಕೇಳಿಬಿಟ್ಟು ಹೇಳ್ರಿ, ಮಾಡ್ಕೊಂಡ್ರೆ ಮಾಡ್ಕೊತೀನಿ, ಇಲ್ಲಾಂದ್ರೆ ಬೇಡ ಅಂತಂದೆ. ಮತ್ತು ಅವ್ರು ಫೋನ್ ಮಾಡಿ ಕೇಳಿದ್ರು. ಅವ್ರು ಹೇಳಿದರು, ನಿಮ್ಮ ಚಾನೆಲ್ ಹೆಸರು ಏನು ಅಂತ ಕೇಳಿದರು. ನಾನು ಹಿಂಗೆ shridevi simple life ಅಂತ ಹೇಳ್ಬಿಟ್ಟು ನಾನು daily vlogs ಹಾಕ್ತೀನಿ, ವಿಡಿಯೋ ಮಾಡ್ಕೊ ಅಂದರೆ ಮಾಡ್ಕೊತೀನಿ, ಇಲ್ಲಾಂದ್ರೆ ಇಲ್ಲ. ಯಾಕಂದ್ರೆ ವಿಡಿಯೋದಲ್ಲಿ ನಿಮ್ಮ ಸೀರೆ ಚೆನ್ನಾಗಿದ್ದರೆ ಚೆನ್ನಾಗೈತೆ ಅಂತ ಹೇಳ್ತೀನಿ ಅಂತಂದು ಹೇಳಿದೆ. ಆಮೇಲೆ ಆಯಿತು, ನಿಮ್ಮ ಚಾನೆಲ್ ಹೆಸ್ರು ಹೇಳ್ರಿ ಅಂದರೆ shridevi simple life ಅಂತಂದು ಹೇಳಿದೆ. ಆವಾಗ ಮತ್ತು ಅವರು ನಂದು ಚಾನೆಲ್ ಸರ್ಚ್ ಮಾಡಿ ನೋಡಿ ಅವರಿಗೆ ಹೇಳಿದರು. ಆಯಿತು ವಿಡಿಯೋ ಮಾಡ್ಕೊಳಕ್ಕೆ ಹೇಳು ಅವ್ರಿಗೆ ಅಂತಂದ್ರು. ನಮ್ಮ ಮನೆಯವರು ವಿಡಿಯೋ ಮಾಡಿದರು. ಮತ್ತು ಅವರು ನನ್ನ ವಿಡಿಯೋ ನೋಡಿದ್ರೆ ಏನೈತೆ ಗೊತ್ತಿಲ್ಲ, ಸೀರೆ ಚಾಯ್ಸ್ ಮಾಡಿ ನಾನು ಬಿಲ್ ಹಾಕ್ತಾಯಿದ್ರು ಅವ್ರು 2200 ರೂಪಾಯಿ ಅಂದರೆ ಅದು ಆಫರ್ ಪ್ರೈಸ್ ಅಷ್ಟೇ. ನಾನು ಅಂದೆ ಒಂದು ಸ್ವಲ್ಪ ಕಡಿಮೆ ಮಾಡಿ ರೇಟು ಅಂತಂದೆ. ಇಲ್ಲ ಮೇಡಮ್, ನಮ್ಮ ಮೇಡಮ್ ಅವರು ಆಫರ್ ಪ್ರೈಸ್ ಎಷ್ಟು ಇಟ್ಟರೆ ಅಷ್ಟರಲ್ಲೇ ಕೊಡಬೇಕಾಗತ್ತೆ ನಾವು ಅಂತಂದರು. ಅಷ್ಟೇ ಅಂತ ಸುಮ್ಮನಾದೆ. ಸುಮ್ಮನಾಗಿ ಅವರು ಬಿಲ್ ಚೀಟಿ ಹರಿದ್ಬಿಟ್ಟು ಕೊಡಾಕುಂತಿದ್ರು. ಆ ಟೈಮ್ಗೆ ಅವರು ಮೇಡಮ್ ಅವ್ರು ಫೋನ್ ಹಚ್ಚಿದ್ರು. ಯಾಕಂದ್ರೆ ಅವ್ರು CC ಕ್ಯಾಮ್ರಾದಲ್ಲಿ ಎಲ್ಲ ನೋಡ್ತಾ ಇದ್ರಂತ, ಮೇಲ್ಗಡೆ ಮನೆ ಕೆಳಗಡೆ ಶಾಪ್ ಇತ್ತು. ಹಾಗಾಗಿ ನಮ್ಮ ಮನೆಯವ್ರು ಅಂದ್ರು, ಅವರು ಮನೆ ಮೇಲೇ ಇರ್ಬೋದು, CC ಕ್ಯಾಮ್ರಾದಲ್ಲೆಲ್ಲ ನೋಡ್ತಾಯಿದ್ರು ಅಂತಂದು ಹೇಳಿದರು. ಹೌದಾ, ನನಗೆ ನೋಡಲೇ ಇಲ್ಲ ನೋಡು ಅಂತಂದೆ. ಮತ್ತು ಅವರು ಎಷ್ಟು ಹಾಕಿದೆಯಾ ರೇಟು ಅಂತ ಕೇಳಿದ್ರು. ಅವ್ರಿಗೆ 2200 ಅಂತ ಹೇಳಿದರು. 2000 ರೂಪಾಯಿ ಹಾಕಿಕೊಡು ಅವ್ರಿಗೆ ಅಂತಂದರು. ಮತ್ತು 2000 ರೂಪಾಯಿ ಕೊಟ್ಟರು ಅವರು. ನೀವು ಕೇಳಿದ್ರಿ ಸೀರೆ ರೇಟ್ ಎಷ್ಟೈತಿ, ಚೆನ್ನಾಗೈತಿ ಸೀರೆ ಅಂತಂದು, ಅದಕ್ಕೆ 2000 ರೂಪಾಯಿ ನೋಡಿರಿ ಸೀರೆಗೆ. ತುಂಬ ಚೆನ್ನಾಗೈತಿ, ಸ್ಮೂತಾಗಿ, ಕ್ವಾಲಿಟಿನೂ ಕೂಡ ಅಷ್ಟೇ ಚೆನ್ನಾಗೈತಿ. ಇವಾಗ ತುಂಬ ಅದು ಕೂಡ ಟ್ರೆಂಡಲ್ಲಿ ಐತಿ ಆ ಥರ ಸೀರೆ. ಜಾರ್ಜೆಟ್ ಏನು, ಹಾಂ ಜಾರ್ಜೆಟ್ ಅಂತಾರೆ, ಬನಾರಸಿ ಜಾರ್ಜೆಟ್ ಸ್ಯಾರಿ ಅಂತಾರೆ ಅದಕ್ಕೆ. ಚೆನ್ನಾಗೈತಿ. ನನ್ನ ಕಡೆ ಪಿಂಕ್ ಸ್ಯಾರಿ ಇರಲಿಲ್ಲ, ಹಾಗಾಗಿ ಪಿಂಕ್ ಕಲರ್ ಸ್ಯಾರಿ ಇರಲಿಲ್ಲ. ಈ ಸಲ ಪಿಂಕ್ ತೊಗೋಬೇಕಂತಲೇ ಮೈಂಡ್ ಸೆಟ್ ಇಟ್ಕೊಂಡು ಹೋಗಿದ್ದೆ. ಯಾವುದು ಎಲ್ಲ ಪಿಂಕ್ ಕಲರ್ ಮಾತ್ರ ತೆಗೀರಿ, ಮಿಕ್ಕಿದ್ವು ಯಾವುದು ತೆಗಿಬೇಡ್ರಿ ಅಂದಿದ್ದೆ. ಅವರು ಬರೀ ಪಿಂಕ ತೋರಿಸಿದ್ರು. ಅದರಲ್ಲಿ ಈ ಸೀರೆ ನಂಗೆ ತುಂಬ ಇಷ್ಟ ಆಯಿತು. ಆಲ್ರೆಡಿ ನಾನು ಇದೇ ಸೀರೆ ತೊಗೋಬೇಕಂತಲೇ ಅಂದ್ಕೊಂಡು ಹೋಗಿದ್ದೆ. ಸ್ಕ್ರೀನ್ಶಾಟು ಕೂಡ ತೆಗೆದಿಟ್ಕೊಂಡಿದ್ದೆ ಅವ್ರ ಚಾನೆಲಲ್ಲಿ ನೋಡಿಬಿಟ್ಟು.
ತೋರಿಸಿದೆ, ಈ ಥರ ತೆಗೀರಿ ಅಂದೆ. ಫಸ್ಟಿಗೆ ಅದನ್ನ ತೆಗೆದ್ರೆ ಅದೇ ಇಷ್ಟ ಆಗೈತಿ. ಸುಮ್ಮನೆ ಮತ್ತೆ ಮತ್ತೆ ಯಾವಾದ್ರೂ ಚೆನ್ನಾಗದಾವ ಏನಂತ ನೋಡಿದೆ, ಬಟ್ ಯಾವೂ ಅಷ್ಟು ಇಷ್ಟ ಆಗಲಿಲ್ಲ. ಆ ಸೀರೆನ ಇಷ್ಟ ಆಯಿತು, ತೊಗೊಂಬಂದೆ. 2000 ರೂಪಾಯಿ ಕೊಟ್ಟು ತೊಗೊಂಡಿನಿ ನೋಡಿರಿ. ಈಗ ನೋಡ್ಬೋದು ದೀಪ ಹಚ್ಚಿದೆ. ವರಮಹಾಲಕ್ಷ್ಮಿ ಹಬ್ಬದ ದಿವಸ ಎಷ್ಟು ದೀಪ ಹಚ್ತೀವೋ ಅಷ್ಟು ಒಳ್ಳೆಯದು, ಚೆನ್ನಾಗೂ ಕೂಡ ಕಾಣಿಸುತ್ತೆ. ಹಾಗಾಗಿ ಕೆಲವೊಂದಿಷ್ಟು ಮಣ್ಣಿನ ದೀಪಗಳಿದ್ವು ಮನೇಲಿ, ಅವನು ಕೂಡ ದೀಪ ಹಚ್ಕೊಂಡೆ. ಮತ್ತು ದೀಪದ ಕಂಬ ಅಂತಾರೆ, ನಾವು ಸೆಮೆ ಅಂತೀವಿ, ಅವನು ಕೂಡ ಎಲ್ಲ ಹಚ್ಚಿ ಈಗ ನೋಡ್ಬೋದು ಊದಿನ ಕಡ್ಡಿ ಬೆಳಗ್ತಾ ಇದ್ದೀನಿ ದೇವರಿಗೆ. ಹೊರಗಡೆ ಹೊಸ್ಲಿಗೆ ಬೆಳಿಗ್ಗೆ ಒಂದು ಸಲ ಬೆಳಗಿದ್ದೆ, ಇವಾಗ ಮತ್ತೆ ಒಂದು ಸಲ ಬೆಳಗ್ತಾ ಇದ್ದೀನಿ. ಆಮೇಲೆ ಊದಿನ ಕಡ್ಡಿ ದೀಪ ಹಚ್ಚೋದ್ರೊಳಗೆ ಆಲ್ರೆಡಿ ಅರ್ಧ ಊದಿನ ಕಡ್ಡಿ ಹುರಿದು ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ಒಳಗೆ ಬೇಡ, ಒಳಗೆ ಮತ್ತೆ ಎರಡು ಹಚ್ಚಿದ್ರಾಯ್ತು ಅಂತ ಹೇಳ್ಬಿಟ್ಟು ಅವು ಎರಡು ಊದಿನ ಕಡ್ಡಿ ಮತ್ತು ಹೊರಗಡೆನ ಬಾಗಿಲಿಗೆ ಹಚ್ಚಿದೆ ಫ್ರೆಂಡ್ಸ್. ಕಿವಿ ನೋವು ಇರೋದ್ರಿಂದ ನನ್ನ ಕಿವಿ ಗುಯ್ ಅನ್ನಕತ್ತೈತಿ, ವಾಯ್ಸ್ ರೆಕಾರ್ಡ್ ಕೊಡ್ತಾಯಿದ್ದೀನಿ. ನಿನ್ನೆ ಸ್ವಲ್ಪ ಜಾಸ್ತಿನೇ ಇತ್ತು ನೋವು, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ನೋಡಿರಿ ಎಲ್ಲ ಪೂಜೆ ಮುಗೀತು ಫ್ರೆಂಡ್ಸ್. ನನಗೆ ಬರುವಂಥ ಎಲ್ಲ ಸ್ತೋತ್ರಗಳನ್ನು ಹೇಳಿ ಲಾಸ್ಟಲ್ಲಿ ಲಕ್ಷ್ಮೀ ಅಷ್ಟೋತ್ತರನೂ ಕೂಡ ಓದಿದೆ. ಇಡೀ ಪುಸ್ತಕನ ಓದಬೇಕು ಅಂತಾರೆ, ಬಟ್ ಇಡೀ ಪುಸ್ತಕ ಓದೋಕ್ಕಾಗಲ್ಲ, ಟೈಮ್ ತುಂಬ ಹಿಡಿದ್ಬಿಡ್ತೈತಿ. ನಮ್ಮ ನವ್ಯ ಬೇರೆ ಎದ್ಬಿಟ್ಟಿದ್ಲು, ಹಾಗಾಗಿ ಇಡೀ ಪುಸ್ತಕ ಮತ್ತು ಕತೆ ಅದನ್ನೇನು ಓದೋಕ್ಕಾಗಲಿಲ್ಲ ನನಗೆ. ನಾ ಪ್ರತಿ ವರ್ಷವೂ ಅಷ್ಟೇ ಇದು ಲಕ್ಷ್ಮೀ ಈ ಬುಕ್ದಲ್ಲಿ ವರಮಹಾಲಕ್ಷ್ಮಿ ವ್ರತದ ಬುಕ್ಕದಲ್ಲಿ ಲಕ್ಷ್ಮೀ ಸಹಸ್ರನಾಮ ಅಂತ ಐತಿ, ತುಂಬ ಐತಿ ಫ್ರೆಂಡ್ಸ್. ಅದು ಎಷ್ಟು ಐತಿ ಅಂದರೆ ಒಂದು ಅರ್ಧ ತಾಸು ಬೇಕು ಬರೀ ಸಹಸ್ರನಾಮ ಓದೋಕೆ. ಹಾಗಾಗಿ ನಾನು ಈ ಸಲ ಸಹಸ್ರನಾಮ ಏನು ಓದೋಕೆ ಹೋಗಲಿಲ್ಲ, ಅಷ್ಟೋತ್ತರಗಳನ್ನು ಹೇಳಿದೆ. ಅದು ಬೇಗ ಆಗುತ್ತೆ ಅಷ್ಟೋತ್ತರ, ಹಂಗಾಗಿ ಅಷ್ಟೋತ್ತರ ಹೇಳಿ ಮತ್ತು ಪೂಜೆನ ಮುಗಿಸಿದೆ ಫ್ರೆಂಡ್ಸ್. ನೋಡ್ಬೋದು ಕುಂಕುಮ ಕೊಡೋಕ್ಕೂ ಕೂಡ ಎಲ್ಲ ರೆಡಿ ಮಾಡಿಟ್ಟೀನಿ. ಅದೆಲ್ಲ ನಾಳಿನ ವಿಡಿಯೋದಲ್ಲಿ ಬರ್ತೈತಿ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ದೇವ್ರ ಮನೆ ತುಂಬ ಸಿಂಪಲ್ಲಾಗಿ ಮಾಡಿದ್ದೀನಿ. ಗೆಜ್ಜೆ ವಸ್ತ್ರ ಏರ್ಸೋಕೆ ನೆನಪಾಗಿದ್ದಿಲ್ಲ ಫ್ರೆಂಡ್ಸ್ ನನಗೆ. ಈ ಎಲ್ಲ ದೇವ್ರಿಗೂ ಪ್ರತಿ ಶುಕ್ರವಾರ ಗೆಜ್ಜೆ ವಸ್ತ್ರ ಏರಿಸಿ ಪೂಜೆ ಮಾಡ್ತಿದ್ನಿ. ಬಟ್ <laughs> ವರಮಹಾಲಕ್ಷ್ಮಿ ಕುಂದ್ರಿಸೋ ಒಂದು ಗಡಿಬಿಡಿಯೊಳಗೆ ಅಲ್ಲಿ ಗೆಜ್ಜೆ ವಸ್ತ್ರನ ಹಾಕಿದ್ದಿಲ್ಲ, ಮತ್ತು ಇಲ್ಲಿನೂ ಕೂಡ ನೆನಪಾಗಿದ್ದಿಲ್ಲ, ಮತ್ತು ಹಾಕಿದೆ ನೆನಪಾದ ಕೂಡ್ಲೇನ. ಲಕ್ಷ್ಮೀ ಮುಖವಾಡ ಮತ್ತು ಸೀರೆ ಅಂತೂ ಚೆನ್ನಾಗಾಗೈತಿ ಅಂತ ಹೇಳಿರಿ. ಲಕ್ಷ್ಮೀ ಮುಖವಾಡ ಮತ್ತು ನಮ್ಮ ವರಮಹಾಲಕ್ಷ್ಮಿ ಯಾವ ರೀತಿ ಅಲಂಕಾರ ಆಗೈತಿ ಅದನ್ನೆಲ್ಲ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಇವತ್ತಿನ ವಿಡಿಯೋ. ನೋಡ್ಬೋದು ಸ್ತೋತ್ರಗಳನ್ನ ಹೇಳ್ತಾ ಇದ್ದೆ. ಧೂಪ ಹಾಕಿದ್ನೆಲ್ಲ, ಆ ಧೂಪದ ಹೊಗೆ ಎಲ್ಲ ನನಗೆ ಬರ್ತಾಯಿತ್ತು. ಆಗ ಸರ್ದು ಸರ್ದು ಹೇಳ್ತಾ ಇದ್ದೆ. ನೋಡಿರಿ ಫೈನಲಿ ಇದೊಂದು ಶಾರ್ಟ್ ವೀಡಿಯೋಕ್ಕೆ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದೆ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ವರಮಹಾಲಕ್ಷ್ಮಿ ಒಳ್ಳೇದು ಮಾಡಲಿ. ಯಾರೆಲ್ಲ ಕಷ್ಟದಲ್ಲಿದ್ದೀರಿ ಎಲ್ಲರಿಗೂ ಒಳ್ಳೇದಾಗಲಿ.
ಕಷ್ಟ ಅಂದರೆ ಬರೀ ದುಡ್ಡಿನ ಕಷ್ಟ ಅಂತಲೇ ಅಲ್ಲ, ಆರೋಗ್ಯ ಸಮಸ್ಯೆನೂ ಇರುತ್ತೆ, ಬೇರೆ ಏನೇನೋ ಸಮಸ್ಯೆಗಳಿರ್ತಾವೆ. ಅವೆಲ್ಲ ಕಷ್ಟಗಳು ದೂರ ಆಗಲಿ, ನಿಮಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ವರಮಹಾಲಕ್ಷ್ಮಿಯಲ್ಲಿ ಕೇಳ್ಕೊತೀನಿ.
ನೋಡ್ರಿ ಫ್ರೆಂಡ್ಸ್, ವರಮಹಾಲಕ್ಷ್ಮಿ ಪೂಜೆ ಮುಗೀತು. ಬಂದ್ ನೋಡ್ರಿ, ಹೌದ್ರಿ? ಕೈ ನೋಡ್ರಿ. ಏ ಅಲ್ಲೇ ಕುಂದ್ರು, ಎದ್ದೇಳ್ಬಾರ್ದೀಗ. ಇಲ್ಲ ಇಲ್ಲ ಇಲ್ಲ, ಕುತ್ಕೊ, ಇಲ್ಲೇ ಕುಂದ್ರು, ಇಲ್ಲೇ ಕುಂದ್ರು. ಇವತ್ತು ನಾವು ಎಷ್ಟು 12 ಗಂಟೆಗೆ ಎದ್ದ ಅಲ್ಲ? 12 ಗಂಟೆಗೆ ಎದ್ದ, 12 ಗಂಟೆಗೆ ಎದ್ದಾಳ ಫ್ರೆಂಡ್ಸ್. ಮಕ್ಕೊಂಡೇ ಇಲ್ಲ. ನಾವಿಬ್ರು ಮಾತಾಡೋದು, ನಾವು ನೋಡಿದ್ರೆ ಜೋರೇ ಬಾಯ್ ಮಾಡಿಲ್ಲ, ಏನಿಲ್ಲ, ನಿಧಾನವಾಗಿ ಎದ್ದೇಳ್ತಾಳ ಅಂತ ನಿಧಾನವಾಗಿ ಕೆಲಸ ಮಾಡ್ಕೊತಿದ್ರ. ಒಂಚೂರು ಸೌಂಡ್ ಆದ್ಬಿಟ್ಲೆ ಎದ್ಬಿಟ್ಲು ನೋಡ್ರಿ. ಪೂಜೆ ಹಿಂಗಾಯ್ತು. ಇದು ಲೈಟ್ ಹಾಕಕ್ಕೆ ನೆನಪಾಗಿದ್ದಿಲ್ಲ, ಮತ್ತು ಎಲ್ಲ ಪೂಜೆ ಆದಮೇಲೆ ಹಾಕಿದ್ರು ನಮ್ಮ ಮನೆಯವ್ರು. ಹಿಂಗಾಗೈತಿ ಸಿಂಪಲ್ಲಾಗಿ. ನಿನ್ನೆ ಏಯ್ ಚಕ್ಲಿ ಒಂದೇ ಮಾಡಿದೆ. ರವೆ ಉಂಡೆ ಮಾಡ್ಬೇಕಂದ್ರೆ ಹೊರ್ಗಡೆ ಹೋಗ್ಬಿಟ್ವಲ್ಲ, ಅದು ಮುಖವಾಡ ತೊಗೊಂಡು ಹಂಗೆ ಬಾಳೆಗೊನೆ ಹಣ್ಣು ಅದೆಲ್ಲ ತರದಿತ್ತಿನ್ನು, ಅದನ್ನೆಲ್ಲ ತೊಗೊಂಬಂದ್ರೆ ಆಯ್ತಂತ ಹೋದ್ವಿ. ಹೋಗಿದ್ದು ಲೇಟ ಆಯಿತು. ಬಂದು ಊಟ ಗೀಟ ಮಾಡಿ ಇವನ್ನೆಲ್ಲ ವಸ್ತುಗಳನ್ನು ಕ್ಲೀನ್ ಮಾಡಿ ಪೂಜೆಗೆ ಎಲ್ಲ ರೆಡಿ. ಕಣ್ಣ ಮುಚ್ಚಿಲ್ಲ ನಾನಂತೂ, ನಮ್ಮ ಮನೆಯವರು ಅಷ್ಟೇ, ಇಬ್ಬರು ಕಣ್ಣು ಮುಚ್ಚಿಲ್ಲ, ಮಕ್ಕೊಂಡಿಲ್ಲ. ನಮ್ಮ ಜೊತೆ ಈಕಿನ ಒಂದು ತಾಸನೇ ಮಕ್ಕೊಂಡವಳ್ರಿ ಅಷ್ಟೆ, ಒಂದು ತಾಸನೇ 2 ತಾಸು ಮಕ್ಕೊಂಡಿದ್ಲು ಅಷ್ಟೇ. ಹಿಂಗೆ ಇನ್ನು ಗಾಯನ ಚಲೋ ಈಕಿದೆ. ಈಗ ನಾಷ್ಟ ಮಾಡ್ತೀನಿ, ಒಂದು ಸ್ವಲ್ಪ ಏನಾರು ಮಾಡ್ಕೊಂಡು ತಿಂತೀವಿ, ಉಪ್ಪಿಟ್ಟು ಏನಾರು ಮಾಡ್ಕೊಂಡು ತಿಂದು ಮುಂದಿನ ಕೆಲಸ. ಮತ್ತು ಇನ್ನೇನಿಲ್ಲ, ಅಡುಗೆ ಕೆಲಸ ಪೂಜೆ ಆಯಿತು. ಅಡುಗೆ ಮಾಡಿ ಮತ್ತು ಮಧ್ಯಾಹ್ನಕ್ಕೆ ಅಡುಗೆ ರೆಡಿ ಮಾಡ್ಕೊಂಡು ನೈವೇದ್ಯ ಹಿಡಿದು ಮತ್ತು ಅವಾಗ ಒಂದ್ಸಲ ಪೂಜೆ ಮಾಡೋದು, ಮತ್ತು ಸಾಯಂಕಾಲ ಒಂದ್ಸಲ ದೀಪ ಹಚ್ಚಿ ಪೂಜೆ ಮಾಡೋದು. ನೈವೇದ್ಯಕ್ಕೆ ಅಡುಗೆ ಬೇಗ ಆಯಿತು ಅಂದ್ರೆ ಮಧ್ಯಾಹ್ನ ಮಾಡ್ತೀನಿ, ಇಲ್ಲಾಂದ್ರೆ ಸಾಯಂಕಾಲ ಮಾಡ್ತೀನಿ. ಏನಮ್ಮ ಈಕಿದೊಂದು ಕೇಳೋದಿರುತ್ತೆ ನೋಡ್ರಿ, ಹೌದಾ? ಕಣ್ಣು ಮ್ಯಾಕಾದವ ಇವತ್ತು. ಕುತ್ಕೋ ಆರಾಮ್ಸೆ, ಎಲ್ಲಿ ಹೋಕ್ಕಿದಿ? ಹ್ಞೂ ನೋಡ್ರಿ, ಆರಾಮ್ಸೆ ಕುತ್ಕೋ ನೋಡ್ರಿ. ಸೀರೆ ಬ್ಲೌಸು ಹಿಂಗಾಗೈತಿ, ಚೆನ್ನಾಗಾಗೈತಿ. ನೀವು ಹೇಳ್ರಿ, ಕಮೆಂಟ್ ಮಾಡಿ ಹೆಂಗಾಗೈತಿ. ನಮ್ಮ ಮನೆಯವರು ಆಗೆಲ್ಲ ವೀಡಿಯೋ ಮಾಡ್ರಲ್ಲ, ಅದ್ರ ನೋಡ್ರಿ ಪೂರ್ತಿ. ನಾನು ತೋರ್ಸಾಕತ್ತೀನಿ ಇಷ್ಟು ಸಿಂಪಲ್. ಗಾಯನ ಗಾಯನ ಇವತ್ತು ರಾತ್ರಿ ಮಲ್ಗೋವರೆಗೂ ಗಾಯನ. ಹಾಂ, ಕೂದ್ಲ ಜಗ್ತಾಳ್ರಿ ಅವ್ವ, ಕೂದ್ಲ ನವ್ಯ. ಹ್ಞೂ ನಗ್ತಾಳ ನೋಡ್ರಿ, ನಂಗೆ ನೋವು ಆದ್ರೆ ನಗ್ತಾಳ. ಈಗ ನಾಷ್ಟ ಮಾಡ್ಕೊಂಡು ತಿಂದು ಆಕಿಗೆ ಸ್ನಾನ ಮಾಡಿಸಿ, ನವ್ಯಾಗ ಸ್ನಾನ ಮಾಡಿಸಿ, ಹೊಸ ಬಟ್ಟೆ ಹಾಕಿ.
ಹೊಸ ಬಟ್ಟೆ ಹಾಕ್ಬೇಕಿದಕ್ಕೆ, ಖುಷಿ ಆಗ್ಬಿಡ್ತು ಹೊಸ ಬಟ್ಟೆ ಅಂದ್ಬಿಟ್ಲೆ. ಹೊಸ ಬಟ್ಟೆ, ಹೊಸ ಬಟ್ಟೆ ಬೇಕಾ? ಹೊಸ ಬಟ್ಟೆ ಬೇಕಾ ನಿಂಗೂ? ಹ್ಞೂ ನಮ್ಮ ಹಾಕ್ತೀನಿ, ಡುಬಿಶ್ ಮಾಡಿಸಿ ಹಾಕ್ತೀನ. ಹಾಂ, ಇಷ್ಟ ಆದ್ರೆ ಲೈಕ್ ಮಾಡಿರಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಅಯ್ಯೋ, ನನ್ನ ಸೀರೆನ ಕಳೀತಾಳವ ಈಕಿ ಎಳದು.